ಕೇಂದ್ರದ ವಿರುದ್ಧ ಮುಂದುವರೆದಿದೆ ಚೊಂಬು ಅಭಿಯಾನ. ದಾವಣಗೆರೆಯಲ್ಲಿ ಚೊಂಬು ಹಿಡಿದು ಕಾಂಗ್ರೆಸ್ ಪ್ರತಿಭಟನೆ ನಡೆಸ್ತಾ ಇದೆ. ನೋಡಿ, ಈ ಚೊಂಬು ಅಭಿಯಾನ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಕಾಂಗ್ರೆಸ್ನವರು ಇದನ್ನ ಬ್ರಹ್ಮಾಸ್ತ್ರವಾಗಿ ತೆಗೆದುಕೊಂಡಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ PCM, ಈಗ ಚೊಂಬು. ಕೇಂದ್ರ ಸರ್ಕಾರ ಏನು ಕೊಡ್ತು ರಾಜ್ಯಕ್ಕೆ? ಖಾಲಿ ಚೊಂಬು. GST ವಿಚಾರದಲ್ಲಿ, ತೆರಿಗೆಯಲ್ಲಿ, ಬರ ಪರಿಹಾರದಲ್ಲಿ 15 ಲಕ್ಷ ಅಕೌಂಟು, 2 ಕೋಟಿ ಉದ್ಯೋಗ, ಏನು ಕೊಡ್ತು? ಖಾಲಿ ಚೊಂಬು. ಬಹಳ ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ದಾವಣಗೆರೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಪ್ರೊಟೆಸ್ಟ್ ನಡೀತಾ ಇದೆ. ರಾಜ್ಯಕ್ಕೆ ಖಾಲಿ ಚೊಂಬು ನೀಡಿದ್ದಾರೆ ಕೇಂದ್ರದವರು ಅಂತ ಅಧಿಕಾರಿಗಳನ್ನ ಕೂಗಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಈಗ ಮೊದಲ ಹಂತದ ಚುನಾವಣೆ ಮುಗೀತು, ಎರಡನೇ ಹಂತದ ಆ ಕಡೆ ಈಗ 14, ಅಲ್ಲೂ ಕೂಡ ಈಗ ಕೇಂದ್ರ ಸರ್ಕಾರದ ವಿರುದ್ಧ ಸಮರವನ್ನು ಸಾರಿದ್ದಾರೆ ಕಾಂಗ್ರೆಸ್ನ ಕಾರ್ಯಕರ್ತರು. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಚೊಂಬುಗಳನ್ನು ಹಿಡಿದು ಪ್ರತಿಭಟನೆ ನಡೆಸ್ತಾ ಇದ್ದಾರೆ.
ಭ್ರಷ್ಟ ಚಂಬು ಪಕ್ಷಕ್ಕೆ, ಭ್ರಷ್ಟ ಚಂಬು ಪಕ್ಷಕ್ಕೆ ಇವತ್ತು ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಹಾಗೂ ಚಂಬು ಪಾರ್ಟಿಗೆ, ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಅನ್ಯಾಯ ಮಾಡಿದ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಪಕ್ಷಕ್ಕೆ, ಭ್ರಷ್ಟ ಚಂಬು ಪಕ್ಷಕ್ಕೆ, ಭ್ರಷ್ಟ ಚಂಬು ಪಕ್ಷಕ್ಕೆ, ಭ್ರಷ್ಟ ಚಂಬು ಪಕ್ಷಕ್ಕೆ, ಭ್ರಷ್ಟ ಚಂಬು ಪಕ್ಷಕ್ಕೆ ಇವತ್ತು ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಹಾಗೂ ಚಂಬು ಪಾರ್ಟಿಗೆ, ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ.